Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಬದನೆಕಾಯಿ ಎಣ್ಣೆಗಾಯಿ ಪಲ್ಯನ ಯಾವ ರೀತಿ ಮಾಡೋದು, ಇದು ಖಾನಾವಳಿಯಲ್ಲೂ ಕೂಡ ತುಂಬ ಫೇಮಸ್ ಆದಂತಹ ಪಲ್ಯ. ಇದನ್ನ ಮನೇಲಿ ಯಾವ ರೀತಿ ಸುಲಭವಾಗಿ ಮಾಡಬಹುದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ದಯವಿಟ್ಟು ಈಗಲೇ ಕಾಣ್ತಿರ್ತಕ್ಕಂಥ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ಏನೇನು ಬೇಕು ಇದಕ್ಕೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಒಂದು ಐನೂರು ಗ್ರಾಮಷ್ಟು ಬದನೆಕಾಯಿನ ತಗೊಂಡು ಅದನ್ನ ನೀಟಾಗಿ ವಾಶ್ ಮಾಡಿ ಈ ಥರ ಕಟ್ ಮಾಡಬೇಕು. ಸೊ ಮೊದಲನೇದಾಗಿ ಈ ಥರ ಒಂದು ಪೀಸ ಕಟ್ ಮಾಡಿ ಮೇಗಲ್ದ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ಈ ಥರ ನಾಲ್ಕು ಭಾಗಗಳಾಗಿ ಕಟ್ ಮಾಡಿ ನೀರಿನಲ್ಲಿ ಹಾಕಬೇಕು. ಬದನೆಕಾಯಿ ಆದಷ್ಟು ಬೇಗ ಕಪ್ಪಾಗೋದ್ರಿಂದ ಸೊ ಈ ಥರ ನೀಟಾಗಿ ಕಟ್ ಮಾಡಿದ್ಮೇಲೆ ಒಳಗಡೆ ಏನಾದ್ರು ಹಾಳಾಗಿದೆಯಾ ಅಂತ ನೀಟಾಗಿ ಚೆಕ್ ಮಾಡಬೇಕು. ಅದೆಲ್ಲ ನೀಟಾಗಿ ಚೆಕ್ ಮಾಡಿ ಇದನ್ನು ನೀಟಾಗಿ ಈ ಥರ ಸ್ಲೈಸಸ್ ಥರ ನೀಟಾಗಿ ಫುಲ್ ಕಟ್ ಮಾಡಬಾರ್ದು, ಇದು ಅರ್ಧ ಭಾಗ ಅಷ್ಟೇ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿ ನೀರಿನಲ್ಲಿ ಈ ಥರ ನೀಟಾಗಿ ಡಿಪ್ ಮಾಡಿ ಇಟ್ಕೊಂಡಿರ್ಬೇಕು. ಅದಾದಮೇಲೆ ನೆಕ್ಸ್ಟು ಒಂದು ಬೌಲ್ ತಗೊಂಡು ಅದಕ್ಕೆ ಹೆಚ್ಚಿರ್ತಕ್ಕಂತಹ ಟೊಮೊಟೊ, ಈರುಳ್ಳಿ ಮತ್ತು ಕರ್ಬೇವು ಸೊಪ್ಪನ್ನು ಹಾಕ್ಕೋಬೇಕು. ಸೊ ಮೊದಲನೇದಾಗಿ ಒಂದು ಬೌಲಷ್ಟು ಈರುಳ್ಳಿನ ಹಾಕ್ಕೋಬೇಕು. ಈ ಥರ ಉದ್ದುದ್ದಕ್ಕೆ ಸ್ಲೈಸಸ್ ಥರನೇ ಇದನ್ನು ಕಟ್ ಮಾಡ್ಕೋಬೇಕು. ಸೊ ಈ ಥರ ಟೊಮೊಟೊ, ಈರುಳ್ಳಿ ಮತ್ತು ಕರ್ಬೇವು ಸೊಪ್ಪನ್ನು ಹಾಕಿದ್ಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರನ್ನ ಹಾಕಬೇಕು. ನೀವು ಯಾವ ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೋಬೇಕು. ಅದಾದಮೇಲೆ ಒನ್ ಟೇಬಲ್ ಸ್ಪೂನು ಅಚ್ಕಾರದ ಪುಡಿಯನ್ನು ಹಾಕಬೇಕು. ಅದಾದಮೇಲೆ ಈ ಥರ ಈ ಥರ ಕುಚ್ಚಲ್ ಪುಡಿನ ನಾವು ಮಾಡಿಟ್ಕೊಂಡಿರೋದನ್ನು ಅದನ್ನು ಕೂಡ ಎರಡು ಟೇಬಲ್ ಸ್ಪೂನಷ್ಟು ಹಾಕಬೇಕು. ಇದು ಯಾವ ಥರ ಮಾಡೋದು ಅಂತ ಬೇಕಾದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಮತ್ತು ಈ ಥರದ ಪುಟಾಣಿ ಪುಡಿನೂ ಕೂಡ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ಅಂದರೆ ಕಡಲೆ ಪುಡಿಗೆ ಒಣ ಕೊಬ್ಬರಿ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಬಿರೋದನ್ನು ಹಾಕ್ಕೋಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕಬೇಕು. ಅದನ್ನು ಹಾಕಿದ್ಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸನ ಹಾಕಬೇಕು. ಅದಾದಮೇಲೆ ತುರಿದಿರ್ತಕ್ಕಂಥ ಹಸೆ ಕೊಬ್ಬರಿನ ಒಂದು ಬೌಲಷ್ಟು ಹಾಕಿ ಮತ್ತು ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಇದು ಸ್ವಲ್ಪ ಡ್ರೈ ಅನಿಸಿದಾಗ ಸ್ವಲ್ಪ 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 ನೀರನ್ನು ಹಾಕ್ಕೋಬೇಕು. ಇಲ್ಲ ಅಂದರೆ ನಾವು ಒಂದೇ ಸರಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ಒಂದು ಅರ್ಧ ಲೋಟದಷ್ಟು ನೀರನ್ನು ಆ್ಯಡ್ ಮಾಡಿಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಮೊದಲಿಗೆ ಹೆಚ್ಚಿಟ್ಕೊಂಡಿದ್ವಲ್ಲ ಬದನೆಕಾಯಿನ, ಅದನ್ನು ಇದರೊಳಗೆ ನೀಟಾಗಿ ತುಂಬಬೇಕು. ಆ ಬದನೆಕಾಯಿಯೊಳಗೆ ಈ ಮಾಡಿರ್ತಕ್ಕಂತಹ ಮಿಶ್ರಣದ ಒಂದು ಪಲ್ಯ ಇದನ್ನು ಇದ್ರೊಳಗೆ ಸ್ಟಫ್ ಮಾಡಬೇಕು. ನೀಟಾಗಿ ಈ ಥರ ತುಂಬಿ ಅದನ್ನು ಸೈಡಿಗೆ ಒಂದೊಂದೇ ಬದನೆಕಾಯಿಯೊಳಗೆ ತುಂಬಿ ಸೈಡಿಗೆ ಇಟ್ಕೋಬೇಕು.
ಸೊ ನೋಡಿ, ಈ ಥರ ನೀಟಾಗಿ ಸ್ಪೂನಿನ ಸಹಾಯದಿಂದ ಆಗಲಿ ಅಥವಾ ಕೈಯಿನ ಸಹಾಯದಿಂದನೇ ಆಗಲಿ ಈ ಥರ ನೀಟಾಗಿ ತುಂಬಿ ಸೈಡಿಗೆ ಇಟ್ಕೋಬೇಕು. ಈ ಥರ ನಾವು ಎಷ್ಟು ಬದನೆಕಾಯಿ ಹೆಚ್ಕೊಂಡಿದ್ವೋ ಆ ಎಲ್ಲ ಬದನೆಕಾಯಿಗೂ ನೀಟಾಗಿ ಈ ಥರ ಸ್ಟಫ್ ಮಾಡಿಬಿಟ್ಟು ಸೈಡಿಗೆ ತೆಗೆದಿಟ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಕುಕ್ಕರನ್ನು ಬಿಸಿಗಿಡಬೇಕು. ಅದಾದಮೇಲೆ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಎಣ್ಣೆ ಎಲ್ಲ ಕಾದ್ಮೇಲೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಬೇಕು. ಅದಾದಮೇಲೆ ಒಂದು ಸ್ವಲ್ಪ ಕಾಲು ಟೇಬಲ್ ಸ್ಪೂನಷ್ಟು ಹಿಂಗನ್ನು ಹಾಕಬೇಕು. ಅದಾದಮೇಲೆ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಬದನೆಕಾಯಿ ಸ್ಟಫಿಂಗ್ ಇದೆಯಲ್ಲ, ಅದನ್ನೆಲ್ಲ ಇದ್ರೊಳಗಡೆ ನೀಟಾಗಿ ಈ ಥರ ಜೋಡಿಸ್ಬೇಕು. ಈ ಥರ ಎಲ್ಲ ನೀಟಾಗಿ ಹಾಕಿದ್ಮೇಲೆ ನಾವು ಲಾಸ್ಟಿಗೆ ಉಳಿದಿತ್ತಲ್ಲ ಮಸಾಲೆ ಪದಾರ್ಥ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕಬೇಕು. ಅದಾದಮೇಲೆ ಇದು ಒಂದು ಅರ್ಧ ಭಾಗ ಬರಬೇಕು. ಕುಕ್ಕರಲ್ಲಿ ಒಂದು ಅರ್ಧ ಭಾಗದಷ್ಟು ಈ ಥರ ನೀರು ಆಗುವಷ್ಟು ಹಾಕಬೇಕು. ಇದೆಲ್ಲ ಹಾಕಿದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಮೂರು ವಿಷಲ್ ಕೂಗಿಸ್ಬೇಕು. ಲೋ ಫ್ಲೇಮಲ್ಲಲ್ಲ, ಹೈ ಫ್ಲೇಮಲ್ಲಿ ಮೂರು ವಿಷಲ್ ಕೂಗಿಸಿ ತಣ್ಣಗಾದ್ಮೇಲೆ ಸೊ ಈ ಥರ ಬಿಸಿ ಬಿಸಿಯಾದಂಥ ಬದನೆಕಾಯಿ ಪಲ್ಯ, ಎಣ್ಣೆಗಾಯಿ ಪಲ್ಯ ರೆಡಿ ಆಗಿರುತ್ತೆ. ಸೊ ಇದು ಬೆಂದಿದೆ ಹೆಂಗೋ ಅಂತ ಚಾಕು ಸಹಾಯದಿಂದ ಈ ಥರ ನೋಡಿದರೆ ಅದು ಗೊತ್ತಾಗುತ್ತೆ. ಸೊ ಇದು ನೀಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಸೊ ಅದಕ್ಕೆ ಇದಾದಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಉತ್ತರ ಕರ್ನಾಟಕ ಶೈಲಿಯ ಎಣ್ಣೆಗಾಯಿ ಬದನೆಕಾಯಿ ಪಲ್ಯನ ಮಾಡ್ಬೋದು ಅಂತ ತೋರಿಸಿದ್ವಿ ಅಂತ. ಸೊ ಫ್ರೆಂಡ್ಸ್, ಇದನ್ನು ಆದಷ್ಟು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಜೋರಾಗಿ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಈ ಬದನೆಕಾಯಿ ಎಲ್ಲ ಅದರೊಳಗಿನ ಸ್ಟಫಿಂಗ್ ಮಾಡಿರೋ ಮಸಾಲೆ ಎಲ್ಲ ಸೊ ಬಿಟ್ಕೊಳುತ್ತೆ. ಸೊ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸರ್ವಿಂಗ್ ಬೌಲ್ಗೆ ಅದನ್ನು ಸರ್ವ್ ಮಾಡಬೇಕು. ಸೊ ಫ್ರೆಂಡ್ಸ್, ಈ ಥರ ಪೂರಿ ರೀತಿಯ ಜೋಳದ ರೊಟ್ಟಿ ರೆಸಿಪಿ ಕೂಡ ನಿಮಗೆ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ರೆಸಿಪಿನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಅದಾದಮೇಲೆ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಮಾಡಿರ್ತಕ್ಕಂತಹ ಜೋಳದ ರೊಟ್ಟಿ ಮತ್ತು ಎಣ್ಣೆಗಾಯಿ ಪಲ್ಯನ ಸೊ ಸರ್ವ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಈ ಥರ ಎರಡನ್ನೂ ಸರ್ವ್ ಮಾಡಿದ ಮೇಲೆ ನೋಡಿ ಎಷ್ಟು ರುಚಿಯಾದಂತಹ ಮನೆಯಲ್ಲಿ ನಾವು ಎಣ್ಣೆಗಾಯಿ ಪಲ್ಯನ ಮಾಡಿದ್ವಿ ಅಂತ. ಸೊ ಅದಾದಮೇಲೆ ಅದ್ರ ಜೊತೆಗೆ ಚಟ್ನಿ ಪುಡಿನ ಹಾಕಬೇಕು. ಅದಾದಮೇಲೆ ಮತ್ತೆ ಕುಚ್ಚೆಳ್ಳು ಪುಡಿ, ಅದಾದಮೇಲೆ ಮತ್ತೆ ಕೆಂಪು ಚಟ್ನಿ ಹಾಕ್ಕೊಂಡು, ಅದಾದಮೇಲೆ ಹೆಚ್ಚಿರ್ತಕ್ಕಂತಹ ಈರುಳ್ಳಿ ಮತ್ತು ಸೌತೆಕಾಯಿನ ಹಾಕಿ ಆ ಪಲ್ಯದ ಮೇಲೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಸರ್ವ್ ಮಾಡಿದರೆ ಸೊ ಬಿಸಿ ಬಿಸಿಯಾದಂತಹ ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಮತ್ತು ಎಣ್ಣೆಗಾಯಿ ಬದನೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ವಿ. ಸೊ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ. ಫ್ರೆಂಡ್ಸ್, ರೆಸಿಪಿ ಇಷ್ಟ ಆದರೆ ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.